Hi hello friends, welcome to Vaishnavi Kitchen Vlogs. Friends, ಇವತ್ತು ನಾನು ಕಿಚನ್ಗೆ ಸಂಬಂಧಪಟ್ಟ ಒಂದು ಸ್ವಲ್ಪ ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು, ನಿಮಗೂ ಎಲ್ಲ ಯೂಸ್ಫುಲ್ ಆಗುತ್ತೆ ಅಂತ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಹಂಗಿದ್ರೆ ಏನೆಲ್ಲ ಟಿಪ್ಸ್ ಅಂತ ನೋಡ್ಕೊಂಬರೋಣ, ತುಂಬ ಯೂಸ್ಫುಲ್ ಆಗುತ್ತೆ. ಇವಾಗ ನೋಡಿ, ನಾವು ಇವಾಗ ಮಳೆಗಾಲ ಮತ್ತು ಈ ಥರ ನಾವು ಬೇಳೆನ ಏನಂದರೆ ಸ್ಟೋರ್ ಮಾಡಿಟ್ಟಿರ್ತೀವಿ, ಅದರಲ್ಲಿ ಹುಳ ಆಗಿಬಿಡ್ತವೆ. ಆ ಥರ ಆಗಬಾರ್ದು ಅಂತ ಅಂದರೆ ನೋಡಿ, ಇಲ್ಲಿ ಬೇ ಲೀಫ್, ಇದು ಪಲಾವ್ ಎಲೆನೂ ಅಂತ ಹೇಳ್ತೀವಿ, ಮಸಾಲೆ ಪದಾರ್ಥ. ಇದನ್ನು ನೋಡಿ ಒಂದು ಎಲೆನ ಹಾಕಿ ಇಟ್ಬಿಟ್ರೆ ನಮಗೆ ಸ್ವಲ್ಪನೂ ಇದರಲ್ಲಿ ಹುಳ ಆಗೋ ಚಾನ್ಸಸ್ ಇರೋದಿಲ್ಲ. ಆರಾಮಾಗಿ ನಾವು ಈ ಥರ ಏರ್ ಟೈಟ್ ಕಂಟೈನರಲ್ಲಿ ನಾವು ಹಾಕಿ ಇಡ್ಬೋದು ತುಂಬ ದಿನಗಳವರೆಗೂ. ನೆಕ್ಸ್ಟು ಸೆಕೆಂಡ್ ಟಿಪ್ಪಾಗಿ ನೋಡಿ, ಇಲ್ಲಿ ಇದಂತೂ ಇವಾಗ ಮಳೆಗಾಲದಲ್ಲಿ ತುಂಬ ಯೂಸ್ಫುಲ್ ಅಂತಲೇ ಅಂದ್ಕೊತೀನಿ. ಅದಕ್ಕೋಸ್ಕರ ನಿಮಗೆಲ್ಲ ಈ ಥರ ಯೂಸ್ಫುಲ್ ವಿಡಿಯೋನ ಶೇರ್ ಮಾಡಬೇಕು ಅಂತ, ನಿಮಗೂ ಕೂಡ ಸ್ವಲ್ಪ ಯೂಸ್ ಆಗುತ್ತೆ ಅಂತ ಈ ಥರ ಮಾಡಿ ತಿಳಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಒಂದು ಸಣ್ಣ ಒಂದು ಯಾವುದಾದ್ರೂ ಸಣ್ಣ ಒಂದು ಈ ಥರ ತಗೊಂಡು ಇದಕ್ಕೆ ನೋಡಿ ಸ್ವಲ್ಪ ಕಾಟನನ್ನು ಇಟ್ಕೊಳ್ಳಿ. ಇವಾಗ ಈ ಥರ ಕಂಫರ್ಟು ಸಿಕ್ಕೇ ಎಲ್ಲರ ಮನೆಯಲ್ಲೂ ಇರುತ್ತೆ. ಇವಾಗ ಮಳೆಗಾಲದಲ್ಲಿ ಬಟ್ಟೆ ಸ್ವಲ್ಪ ಏನಂದರೆ ಅರ್ಧಂಬರ್ಧ ಒಣಗಿದ ಮೇಲೆ ಸ್ಮೆಲ್ ಬರುತ್ತೆ ಅಂತ ಇದೆಲ್ಲ ಯೂಸ್ ಮಾಡ್ತಾರೆ. ಇಲ್ಲ ಅಂದರೆ ಒಂದು 4 ರುಪೀಸಿಗೆಲ್ಲ ಆರಾಮಾಗಿ ಸಿಗುತ್ತೆ ನೋಡಿ. ಈ ಥರ ಒಂದು ಸ್ವಲ್ಪ ಇದಕ್ಕೆ ಕಾಟನಲ್ಲಿ ಅದ್ದಿ ಅಥವಾ ಈ ಥರ ಹಾಕಿ ನಾವು ಬಾತ್ರೂಮಲ್ಲಿ ಇಟ್ಬಿಟ್ರೆ ಎಷ್ಟೋ ದಿನಗಳವರೆಗೂ ಸ್ಮೆಲ್ಲು ಒಟ್ಟು ಕಡಿಮೆ ಆಗೋದಿಲ್ಲ ಫ್ರೆಂಡ್ಸ್. ಒಂದು 4-5 ದಿನ ಕಡಿಮೆ ಆದಮೇಲೂ ಸ್ವಲ್ಪ ಡ್ರೈ ಆದರೆ ಒಂದು ಸ್ವಲ್ಪ ನೀವು ನೀರನ್ನು ಹಾಕಿಟ್ಕೊಂಡ್ಬಿಟ್ರೆ ಆರಾಮಾಗಿ ತುಂಬ ದಿನಗಳವರೆಗೂ ಫ್ರೆಶ್ ಆಗಿರುತ್ತೆ. ನೆಕ್ಸ್ಟ್ ನೋಡಿ, ಇಲ್ಲಿ ಉಪ್ಪಿನ ಭರಣಿಯಲ್ಲಿ ನಾವು ಉಪ್ಪು ಇವಾಗಂತೂ ಫುಲ್ ಏನಂದರೆ ವೆಟ್ ವೆಟ್ ಅಂದರೆ ನೀರು ನೀರಾಗಿಬಿಡುತ್ತೆ. ಆ ಥರ ನೀರು ಆಗಬಾರ್ದು ಅಂತ ಹೇಳಿದರೆ ಈ ಥರ ಒಂದು ಟಿಶ್ಯೂ ಪೇಪರಲ್ಲಿ ಸ್ವಲ್ಪ ಅಕ್ಕಿನ ಹಾಕ್ಕೊಂಡು ಯಾವುದಾದ್ರೂ ಹಾಕ್ಕೊಳ್ಳಿ, ರಾ ರೈಸ್ ಅಥವಾ ನಾವು ಯಾವ್ದು ಯೂಸ್ ಮಾಡ್ತೀವೋ ಆ ಅಕ್ಕಿನ ಹಾಕ್ಕೊಂಡು ಈ ಥರ ಪ್ಯಾಕೆಟ್ ಥರ ಮಾಡಿ ನಾವು ಈ ಭರಣಿಯಲ್ಲಿ ಹಾಕಿಟ್ಬಿಟ್ರೆ ಇದರಲ್ಲಿರೋ ಏನಂದರೆ ನೀರಿನ ಅಂಶ ಎಲ್ಲ ಹಿಡ್ಕೊಂಡು ಸ್ವಲ್ಪನೂ ನೀರು ಒಡೆಯೋದಿಲ್ಲ ನೋಡಿ ಫ್ರೆಂಡ್ಸ್. ಇದು ಉಪ್ಪು, ಇದಂತೂ ಒಳ್ಳೆ ಟಿಪ್ ಅಂತಲೇ ಹೇಳ್ಬೋದು. ಇಲ್ಲಾಂದರೆ ನಾವು ಸ್ಪೂನ್ ಹಾಕಿ ಅಥವಾ ಕೈಯಿಂದನ ಹಾಕಿ ಫುಲ್ ನೀರು ಒಡೆಯೋ ಚಾನ್ಸಸ್ ಇರುತ್ತೆ. ಇದಕ್ಕೆ ಒಂದು ಒಳ್ಳೆ ಟಿಪ್ ಅಂತಲೇ ಹೇಳ್ಬೋದು. ಇವಾಗ ನೋಡಿ ನೆಕ್ಸ್ಟ್ ಟಿಪ್ಪು, ಇವಾಗ ಕುಕ್ಕರಲ್ಲಿ ನೋಡಿ ತುಂಬ ನೀರು ಏನಂದರೆ ಮೇಲ್ಗಡೆ ಬಂದು ಎಲ್ಲ ನೀರು ವೇಸ್ಟ್ ಆಗುತ್ತೆ, ಕುಕ್ಕರ್ ಎಲ್ಲ ಗಲೀಜಾಗುತ್ತೆ. ಇದಕ್ಕೊಂದು ಒಳ್ಳೆ ಟಿಪ್ ಅಂದರೆ ನೀರು ಅರ್ಧದಕ್ಕಿಂತ ಸ್ವಲ್ಪ ಕಡಿಮೆನ ಹಾಕಬೇಕು. ನೆಕ್ಸ್ಟು ಟಿಪ್ ಏನಂದರೆ ಫ್ರೆಂಡ್ಸ್, ನೋಡಿ ಇಲ್ಲಿ ಮೇಲ್ಗಡೆ ನಮ್ಗೆ ಅಷ್ಟಾದ್ರೂ ಮೇಲ್ಗಡೆ ನೀರು ಬಂದೇ ಬರುತ್ತೆ ಅಂತ ಅಂದರೆ ನಮ್ಮ ಗ್ಯಾಸ್ ಎಲ್ಲ ಗಲೀಜಾಗಿಬಿಡುತ್ತೆ. ಅದು ಆಗಬಾರ್ದು ಅಂದರೆ ಈ ಥರ ನೋಡಿ ಟಿಶ್ಯೂ ಪೇಪರ್ನ ಕಟ್ ಮಾಡಿ ಮೇಲ್ಗಡೆ ಹಾಕೋಬೇಕು. ಟಿಶ್ಯೂ ಪೇಪರ್ ಇಲ್ಲ ಅಂತಂದರೆ ಒಂದು ಯಾವುದಾದ್ರೂ ಬಟ್ಟೆನ ನಾವು ಕಟ್ ಮಾಡಿ ಈ ಥರ ಹಾಕ್ಕೊಂಡ್ರೆ ಆಮೇಲೆ ನೆಕ್ಸ್ಟ್ ನಾವು ಆರಾಮಾಗಿ ವಾಶ್ ಮಾಡ್ಕೋಬೋದು. ಕುಕ್ಕರು ಕೂಡ ಗಲೀಜಾಗೋದಿಲ್ಲ, ನಮಗೆ ಕೆಳಗಡೆ ಎಲ್ಲ ಮತ್ತೆ ಡಬಲ್ ಕೆಲಸ ಒರೆಸೋ ಕೆಲಸನೂ ಇರೋದಿಲ್ಲ. ಆರಾಮಾಗಿ ನೋಡಿ ನಾವು ಈ ಥರ ಒಂದು ಟಿಪ್ಪನ್ನು ಫಾಲೋ ಮಾಡ್ಬೋದು. ನೋಡಿ ಇವಾಗ ಇದು ವಿಷಲ್ ಆಗ್ತಾಯಿದೆ, ಆದ್ರೂ ಕೂಡ ಸ್ವಲ್ಪನೂ ನೀರು ಕೆಳಗೆ ಬರ್ತಾನೆ ಇಲ್ಲ. ಇದು ಒಂದು ಒಳ್ಳೆ ಟಿಪ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡಿ ಈ ಥರ ಒಂದು ಸ್ಪ್ಯಾಚುಲಾನ, ಕಟ್ಟಿಗೆದು ವುಡನ್ನಿಂದು ಸ್ಪ್ಯಾಚುಲಾ ಈ ಥರ ಇಟ್ಕೊಂಡು ನೋಡಿ ಇಲ್ಲಿ ಹಾಲು ನಾವು ಎಲ್ಲಾದರೂ ಇಟ್ಟು ಹೋದರೆ ಸಡನ್ನಾಗಿ ಉಕ್ಕಿ ಎಲ್ಲ ಕೆಳಗೆ ಬಿದ್ದುಬಿಡುತ್ತೆ. ಈ ಥರ ಸ್ಪ್ಯಾಚುಲಾ ಇಟ್ಟರೆ ಆರಾಮಾಗಿ ಏನಂದರೆ ಉಕ್ಕಿ ಬರೋದಿಲ್ಲ, ಮತ್ತೆ ಕೆಳಗಡೆ ಹೋಗುತ್ತೆ. ಹಾಗಂತ ಫುಲ್ ಜೋರು ಇಡಬಾರ್ದು ಫ್ರೆಂಡ್ಸ್, ಮೀಡಿಯಮ್ ಇಡಬೇಕು. ನೆಕ್ಸ್ಟ್ ನೋಡಿ ಇಲ್ಲಿ ಸಾಂಬಾರಾಗಿರ್ಬೋದು, ಪಲ್ಯ ಆಗಿರ್ಬೋದು, ಎದಕ್ಕಾದರೂ ಉಪ್ಪು ಜಾಸ್ತಿ ಆದರೆ ನೋಡಿ ಈ ಥರ ಪೊಟ್ಯಾಟೊ ಅಂದರೆ ಒಂದು ಆಲೂಗಡ್ಡೆನ ಕುದಿಸಿ ಅದರಲ್ಲಿ ಹಾಕೋದ್ರಿಂದ ಉಪ್ಪಿನಂಶ ಎಲ್ಲ ಹೀರ್ಕೊಂಡು ಉಪ್ಪು ಕರೆಕ್ಟಾಗಿ ಆಗುತ್ತೆ. ಇದು ಒಂದು ಒಳ್ಳೆ ಟಿಪ್ಸ್ ಅಂತ ಹೇಳ್ತೀನಿ.
ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಹಾಗೂ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ವಿಡಿಯೋಸನ್ನು ಆ್ಯಡ್ ಸ್ಕಿಪ್ ಮಾಡ್ದೇ ನೋಡಿ ಸಪೋರ್ಟ್ ಮಾಡಿ.
ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿ ಅಥವಾ ವಿಡಿಯೋದೊಂದಿಗೆ ನಿಮಗೆಲ್ಲ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thank you for watching.